ಸಿದ್ದರಾಮಯ್ಯ ಸಾಹೇಬರು ಏನ್ ಆಡಳಿತ ಮಾಡವ್ರೆ, ಬಡವ್ರ ಪರ, ನೊಂದವ್ರ ಪರ, ಸತ್ಯ ಪರ, ದಲಿತರ ಪರ ಕೆಲಸ ಮಾಡ್ತಾ ಇದಾರೆ. ನಿಮ್ಗೆ ದಮ್ಮು ತಾಕತ್ತಿದ್ರೆ ವಿಜೇಂದ್ರ ಅವರೇ, ಕುಮಾರಸ್ವಾಮಿ ಅವರೇ, ನಿಮ್ಗೆ ದಮ್ಮು ತಾಕತ್ತಿದ್ರೆ ಬಡವ್ರ ಪರ ಕೆಲಸ ಮಾಡಿ, ಬಡವ್ರ ಪರ ಕೆಲಸ ಮಾಡ್ರಿ. ನೀವ್ ಎಷ್ಟು ಆಸ್ತಿ ಮಾಡಿದ್ರಿ ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಆ ನೀವು ಈ ರೀತಿ ಒಬ್ರು ಧರ್ಮರಾಯನ್ ಪರ ಧರ್ಮರಾಯನ್ ಪರ ಬಡವ್ರ ಪರ ಕೆಲಸ ಮಾಡೋನ್ ವಿರುದ್ಧ ನೀವು ಕೆಲಸ ಮಾಡ್ದಿರಲ್ರಿ. ನೀವು ಗೆಲ್ಬೇಕಾರೆ ನೀವು ಗೆಲ್ಬೇಕಾರೆ ಸಿದ್ದರಾಮಯ್ಯ ಅವ್ರ ಆಶೀರ್ವಾದ ಇಲ್ಲ ಅಂದ್ರೆ ಗೆಲ್ತಿದ್ರಾ? ಗೆಲ್ತೀರೇನ್ರಿ ವಿಜೇಂದ್ರ ಅವ್ರೆ? ನಿಮ್ಗೆ ಯಾಕ್ರಿ ಬೇಕು ಇದು? ಮುಂದಿನ ದಿನಗಳಲ್ಲಿ ನಿಮ್ಗೆ ಭವಿಷ್ಯ ಇದೆ. ಎಲ್ಲಾ ಜನಾಂಗದ ವರ್ಗನ ವಿಶ್ವಾಸ ತಕೊಂಡು ಕೆಲಸ ಮಾಡ್ಕೊ ಹೋಗಿ. ಸಿದ್ದರಾಮಯ್ಯ ಅವರು ಲಿಂಗಾಯತರು ಜನಾಂಗದವರು ಮೇಲ್ವರ್ಗದವರು ಗೌರವ ಕೊಡಲ್ವೇನ್ರಿ? ಆ ನಿಮ್ಗೆ ಮಾನ ಮರ್ಯಾದೆ ಒಂದ್ ಚೂರೇನ ಇದ್ದೇನ್ರಿ ನಿಮ್ಗೆ? ವಿಜೇಂದ್ರ ಅವ್ರೆ, ಎಲ್ಲರ ಮಾತನ್ನ ಕೇಳ್ಕೊಂಡು ಹಿಂಗಂತ ಇದ್ರಲ್ಲ ನೀವು. ಒಬ್ರು ಮಾಜಿ ಪ್ರಧಾನ ಮಂತ್ರಿಗಳ ಮಗನಾದ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ನಿಮ್ ನಿಜ ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ನಿಮ್ಗೆ ಎಷ್ಟು ಅವ್ಯವಹಾರಗಳು ಮಾಡಿದಿರಿ ನೀವು, ಜನಗಳಿಗೆ ಗೊತ್ತಿಲ್ವ ನೀವು ಏನೇನ್ ಮಾಡಿದಿರಿ ಅಂತ? ದಯವಿಟ್ಟು ಸಿದ್ದರಾಮಯ್ಯ ಅವ್ರ ವಿರುದ್ಧ ಷಡ್ಯಂತ್ರ ಮಾಡಗಳನ್ನ ನಿಲ್ಲಿಸಿ. ನೀವು ಒಂದ್ ಪರ ನಿಮ್ಗೆ ಜನಗಳು ಸಪೋರ್ಟ್ ಮಾಡ್ಬೋದು. ಸಿದ್ದರಾಮಯ್ಯನ ಕೆಣಕಿದ್ರ ಇಡೀ ರಾಜ್ಯ, ಇಡೀ ಜಿಲ್ಲೆ ಮನೆ ಮನೇಲೆ ಉಪವಾಸ ಸತ್ಯಾಗ್ರಹ ಮಾಡಿ ಸಿದ್ದರಾಮಯ್ಯನ ತಾಕತ್ತೇನು ಅಂತ ತೋರಿಸ್ಬೇಕಾಯ್ತೆ. ಸಿದ್ದರಾಮಯ್ಯನ ಕೆಣಕಿದ್ರ ಯಾವುದೇ ಕಾರಣ ನಿಮ್ ಯಾರನ್ನೂ ಬಿಡೋದಿಲ್ಲ. ಎಲ್ಲೇ ನೀವು ಬಿಜೆಪಿ ಆಗ್ಬೋದು, ಜೆ ಡಿ ಎಸ್ ಅವರ ಬನ್ನಿ, ನಿಮ್ಮ ಕಪ್ಪಾವುಟ ಪ್ರದರ್ಶನ ಮಾಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನ ಅಭಿಮಾನಿಗಳು ಅವರ ಅಂತ ನಿಮ್ಗೆ ತೋರಿಸ್ಬೇಕಾಯ್ತೆ. ಏನ್ ಅನ್ಕೊಂಡಿದ್ರಿ ನೀವು? ಲೋ ತಗೊಂಬಂದು ನೀವು.